ನಮಸ್ಕಾರ. ಇನ್ಶೂರೆನ್ಸ್ ಪಾಲಿಸಿ ತಗೋಬೇಕು ಅಂದಾಗ ಸಾಲು ಸಾಲಾಗಿ ಬರೋ ಪೇಪರ್ಗಳನ್ನು ನೋಡಿ ಇದೇನಪ್ಪಾ ಅಂತ ತಲೆ ಗಿರ್ಗಿರ ಅನ್ಸುತ್ತಾ? ಹಾಗಿದ್ರೆ ಈ ವಿವರಣೆ ಖಂಡಿತವಾಗಿಯೂ ನಿಮಗಾಗಿಯೇ. ಡಾಕ್ಟರ್ Sudheendra S G ಅವರ ಸಂಶೋಧನೆಯನ್ನೇ ಆಧಾರವಾಗಿ ಇಟ್ಕೊಂಡು ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ತುಂಬಾನೇ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಹೌದು, ಇದು ಬಹಳ ಜನರಿಗೆ ಆಗುವ ಅನುಭವ. ಆ ಫಾರ್ಮ್ಗಳು, ಅದರಲ್ಲಿ ಬಳಸೋ ಪದಗಳು ಒಂಥರ ಗೊಂದಲ ಮೂಡಿಸ್ತವೆ. ಆದರೆ ಚಿಂತೆ ಮಾಡಬೇಡಿ, ಈ ವಿವರಣೆ ಮುಗಿಯೋ ಹೊತ್ತಿಗೆ ಪ್ರತಿಯೊಂದು ಡಾಕ್ಯುಮೆಂಟ್ ಯಾಕಾಗಿ ಬೇಕು, ಅದರ ಮಹತ್ವ ಏನು ಅನ್ನೋದು ನಿಮ್ಗೆ ಸ್ಪಷ್ಟವಾಗಿ ತಿಳಿದುಬರುತ್ತೆ. ಸರಿ, ಹಾಗಾದ್ರೆ ಇನ್ನು ತಡ ಮಾಡೋದ್ ಬೇಡ, ಶುರು ಮಾಡೋಣ. ನಾವು ಮೊಟ್ಟ ಮೊದಲಿಗೆ ಎದುರಿಸುವ ಅತಿ ಮುಖ್ಯವಾದ ಡಾಕ್ಯುಮೆಂಟ್ ಇದೆಯಲ್ಲ, ಅಲ್ಲಿಂದಲೇ ನಮ್ಮ ಈ ಪಯಣವನ್ನ ಆರಂಭಿಸೋಣ. ಪ್ರಾಸ್ಪೆಕ್ಟಸ್. ಇದನ್ನ ನಾವು ನೀವು ಖರೀದಿಸಬೇಕು ಅನ್ಕೊಂಡಿರೋ ಇನ್ಶೂರೆನ್ಸ್ ಪಾಲಿಸಿಯ ಯೂಸರ್ ಮ್ಯಾನ್ಯುಯಲ್ ಅಂತಾನೆ ಕರಿಬೋದು. ಅಂದ್ರೆ ನೀವು ಯಾವ ಪ್ರಾಡಕ್ಟ್ ಬಗ್ಗೆ ಯೋಚಿಸ್ತಾ ಇದ್ದೀರೋ ಅದರ ಕಂಪ್ಲೀಟ್ ಚಿತ್ರಣವನ್ನ ಇದು ನಿಮ್ಮ ಕಣ್ಮುಂದೆ ಇಡುತ್ತೆ. ಸೊ ಇಲ್ಲಿ ಗಮನಿಸಬೇಕಾದ ಮುಖ್ಯವಾದ ಅಂಶ ಏನಂದ್ರೆ, ಯಾವುದೇ ಕಮಿಟ್ಮೆಂಟ್ಗೆ ಹೋಗೋಕ್ ಮುಂಚೆ ನಿಮಗೆ ಬೇಕಾದ ಎಲ್ಲ ಸತ್ಯಾಂಶಗಳು ಈ ಒಂದೇ ಡಾಕ್ಯುಮೆಂಟಲ್ಲಿ ಸಿಕ್ಬಿಡತ್ತೆ. ಇದು ನಿಮಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತೆ. ನೋಡಿ, ಈ ಸ್ಲೈಡ್ನಲ್ಲಿರೋ ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಉದಾಹರಣೆಗೆ ವಿನಾಯಿತಿಗಳು ಅಂದ್ರೆ ಎಕ್ಸ್ಕ್ಲೂಷನ್ಸ್, ಯಾವೆಲ್ಲ ಸಂದರ್ಭದಲ್ಲಿ ನಿಮ್ಗೆ ಕ್ಲೇಮ್ ಸಿಗೋದಿಲ್ಲ ಅಂತ ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ. ಹಾಗೇನೆ ಯು ಐ ಎನ್ ನಂಬರ್, ಅದು ಆ ಪಾಲಿಸಿಯ ಆಧಾರ್ ಕಾರ್ಡ್ ಇದ್ದಾಗೆ. ಈ ಎಲ್ಲಾ ಮಾಹಿತಿಯನ್ನ ಪಾರದರ್ಶಕವಾಗಿ ನಿಮ್ಗೆ ಮುಂಚಿತವಾಗಿಯೇ ತಿಳಿಸೋದು ಇನ್ಶೂರೆನ್ಸ್ ಕಂಪನಿಯ ಜವಾಬ್ದಾರಿ. ಅದಕ್ಕಾಗಿಯೇ ಪಾಲಿಸಿ ಫೈನಲ್ ಮಾಡೋಕೆ ಮುಂಚೆ ಇದನ್ನ ಒಮ್ಮೆ ಓದೋದು ತುಂಬಾನೇ ಅಗತ್ಯ. ಹೀಗೆ ಮಾಡಿದ್ರೆ ಮುಂದೆ ಯಾವುದೇ ರೀತಿಯ ಗೊಂದಲಗಳಿಗೆ ಅಥವಾ ಬೇಸರಕ್ಕೆ ಜಾಗಾನೇ ಇರೋದಿಲ್ಲ. ಪ್ರಾಸ್ಪೆಕ್ಟಸ್ ಓದಿದ್ರಿ, ಪಾಲಿಸಿ ಕೂಡ ಇಷ್ಟ ಆಯ್ತು ಅನ್ಕೊಳ್ಳಿ. ಮುಂದಿನ ಸ್ಟೆಪ್ ಏನು? ಅದೇ ಪ್ರಪೋಸಲ್ ಫಾರ್ಮ್ ತುಂಬೋದು. ಇದು ನಿಮ್ಮ ಪಾಲಿಸಿಯ ಅಡಿಪಾಯವನ್ನ ಹೇಗೆ ಹಾಕುತ್ತೆ ಅಂತ ಈಗ ನೋಡೋಣ. ಇದು ಸುಮ್ಮನೆ ಒಂದು ಫಾರ್ಮ್ ಫಿಲ್ ಮಾಡೋದಲ್ಲ, ಇದೊಂದು ಕಾನೂನುಬದ್ಧವಾದ ಕರ್ತವ್ಯ. ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ, ಹೆಲ್ತ್ ಇನ್ಶೂರೆನ್ಸ್ ತಗೋಬೇಕಾದ್ರೆ ನಿಮಗೆ ಧೂಮಪಾನದ ಅಭ್ಯಾಸ ಇದ್ರೆ ಅದನ್ನ ಮುಚ್ಚಿಡಬಾರ್ದು. ಒಂದು ವೇಳೆ ಮುಚ್ಚಿಟ್ರೆ ಅದು ಪರಮೋಚ್ಚ ಸದ್ಭಾವನೆಯ ಉಲ್ಲಂಘನೆ ಆಗತ್ತೆ. ನಾಳೆ ಕ್ಲೇಮ್ ಮಾಡುವಾಗ ಈ ವಿಷಯ ಗೊತ್ತಾದ್ರೆ ಕಂಪನಿ ನಿಮ್ಮ ಕ್ಲೇಮ್ ರಿಜೆಕ್ಟ್ ಮಾಡ್ಬೋದು. ಅಷ್ಟೇ ಅಲ್ಲ, ಪಾಲಿಸಿಯನ್ನೇ ಕ್ಯಾನ್ಸಲ್ ಮಾಡೋ ಸಾಧ್ಯತೆನೂ ಇರುತ್ತೆ. ಈ ಫಾರಂನಲ್ಲಿ ನೀವು ಕೊಡೋ ಒಂದೊಂದು ಮಾಹಿತಿಯನ್ನೇ ಆಧರಿಸಿ ಇನ್ಶೂರೆನ್ಸ್ ಕಂಪನಿ ನಿಮಗೆ ಪಾಲಿಸಿ ಕೊಡಬೇಕಾ ಬೇಡ್ವಾ, ಒಂದು ವೇಳೆ ಕೊಟ್ರೆ ಪ್ರೀಮಿಯಂ ಎಷ್ಟು ಫಿಕ್ಸ್ ಮಾಡಬೇಕು ಅನ್ನೋದನ್ನೆಲ್ಲ ಡಿಸೈಡ್ ಮಾಡುತ್ತೆ. ನೋಡಿ, ಈ ಒಂದು ವಾಕ್ಯ ಎಷ್ಟು ಪವರ್ಫುಲ್ ಆಗಿದೆ ಅಲ್ವಾ? ನೀವು ಆ ಫಾರ್ಮ್ನಲ್ಲಿ ಬರೆದ ಪ್ರತಿಯೊಂದು ಉತ್ತರವೂ ಕೂಡ ನಿಮ್ಮ ಮತ್ತು ಇನ್ಶೂರೆನ್ಸ್ ಕಂಪನಿಯ ನಡುವಿನ ಒಪ್ಪಂದದ ಒಂದು ಕಾನೂನುಬದ್ಧ ಭಾಗವಾಗಿ ಬದಲಾಗತ್ತೆ ಅನ್ನೋದನ್ನ ಇದು ಸ್ಪಷ್ಟವಾಗಿ ಹೇಳುತ್ತೆ. ಸರಿ, ನೀವು ನಿಮ್ಮ ಕಥೆಯನ್ನ ಪ್ರಪೋಸಲ್ ಫಾರ್ಮ್ ಮೂಲಕ ಹೇಳಿದ ಮೇಲೆ ಕಂಪನಿ ಅದನ್ನ ವೆರಿಫೈ ಮಾಡ್ಬೇಕಾಗತ್ತೆ. ಇದು ಹೇಗಪ್ಪ ಅಂದ್ರೆ, ಏರ್ಪೋರ್ಟ್ನಲ್ಲಿ ಫ್ಲೈಟ್ ಹತ್ತೋಕೆ ಮುಂಚೆ ನಮ್ಮ ಐಡಿ ಚೆಕ್ ಮಾಡ್ತಾರಲ್ಲ, ಇದು ಹೆಚ್ಚು ಕಡಿಮೆ ಅದೇ ಥರದ ಒಂದು ಸಾಮಾನ್ಯ ಸೆಕ್ಯೂರಿಟಿ ಚೆಕ್ ಅಷ್ಟೇ.
KYC ಯಾಕೆಷ್ಟು ಮುಖ್ಯ ಅಂದ್ರೆ, ಇದು ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆಯ ಒಂದು ಭಾಗ. ಕೆಲವರು ಅಕ್ರಮವಾಗಿ ಸಂಪಾದಿಸಿದ ದುಡ್ಡನ್ನ ಇನ್ಶೂರೆನ್ಸ್ ಪ್ರೀಮಿಯಂ ಆಗಿ ಕಟ್ಟಿ ಆಮೇಲೆ ಅದನ್ನ ಕ್ಲೀನ್, ಅಂದ್ರೆ ಕಾನೂನುಬದ್ಧ ಹಣವಾಗಿ ಬದಲಾಯಿಸೋಕೆ ಪ್ರಯತ್ನಿಸಬಹುದು. ಇದನ್ನ ತಡೆಯೋದೇ KYCಯ ಒಂದು ಪ್ರಮುಖ ಉದ್ದೇಶ. ಮೊದಲನೇದಾಗಿ ನೀವು ಯಾರು ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಇನ್ಶೂರೆನ್ಸ್ ಕಂಪನಿಗೆ ಈ ಅಧಿಕೃತ ಡಾಕ್ಯುಮೆಂಟ್ಗಳಲ್ಲಿ ಯಾವುದಾದ್ರೂ ಒಂದು ಬೇಕೇ ಬೇಕು. ಅದಾದ ನಂತರ ನಿಮ್ಮ ವಿಳಾಸವನ್ನ ಖಚಿತಪಡಿಸ್ಕೊಳ್ಳೋಕೆ ಈ ರೀತಿಯ ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ. ಇದು ನಿಮ್ಮ ಐಡೆಂಟಿಟಿ ವೆರಿಫಿಕೇಶನ್ನ ಎರಡನೇ ಭಾಗ ಅಂತ ಹೇಳ್ಬೋದು. ಇದೇ ಕಾರಣಕ್ಕೆ KYC ಜೊತೆಗೆ ನಿಮ್ಮ ವಯಸ್ಸನ್ನ ಖಚಿತಪಡಿಸೋ ಡಾಕ್ಯುಮೆಂಟ್ ಕೂಡ ಸೆಪರೇಟ್ ಆಗಿ ಕೇಳ್ತಾರೆ. ಯಾಕಂದ್ರೆ ನಿಮ್ಮ ವಯಸ್ಸು ಎಷ್ಟಿದೆಯೋ ಅದರ ಆಧಾರದ ಮೇಲೆಯೇ ಪ್ರೀಮಿಯಂ ಮೊತ್ತ ಎಷ್ಟಾಗಬೇಕು ಅಂತ ನಿರ್ಧಾರ ಆಗತ್ತೆ. ಇನ್ಶೂರೆನ್ಸ್ ಕಂಪನಿಗಳು ವಯಸ್ಸಿನ ಪುರಾವೆಗಳನ್ನ ಎರಡು ಕ್ಯಾಟಗರಿಯಲ್ಲಿ ನೋಡ್ತವೆ. ಒಂದು ಸ್ಟ್ಯಾಂಡರ್ಡ್, ಅಂದ್ರೆ ಹೆಚ್ಚು ಅಧಿಕೃತ, ಇನ್ನೊಂದು ನಾನ್ ಸ್ಟ್ಯಾಂಡರ್ಡ್. ಯಾವಾಗ್ಲೂ ಅವರ ಮೊದಲ ಆದ್ಯತೆ ಸ್ಟ್ಯಾಂಡರ್ಡ್ ಡಾಕ್ಯುಮೆಂಟ್ಗಳಿಗೆ ಇರುತ್ತೆ. ಈ ಲಿಸ್ಟ್ ನೋಡಿದ್ರೇನೆ ನಿಮ್ಗೊಂದು ಕ್ಲಿಯರ್ ಐಡಿಯಾ ಬರುತ್ತೆ. ಬರ್ತ್ ಸರ್ಟಿಫಿಕೇಟ್, ಪಾಸ್ಪೋರ್ಟ್ ಇವೆಲ್ಲ ಸರ್ಕಾರದಿಂದ ಕೊಟ್ಟಿರೋ ಅಧಿಕೃತ ದಾಖಲೆಗಳು. ಆದ್ರೆ ಜಾತಕ, ರೇಷನ್ ಕಾರ್ಡ್ಗಳನ್ನ ಅಷ್ಟು ಅಧಿಕೃತ ಅಂತ ಪರಿಗಣಿಸೋದಿಲ್ಲ. ಹಾಗಾಗಿ ಬೇರೆ ಯಾವ ಡಾಕ್ಯುಮೆಂಟ್ ಕೂಡ ಇಲ್ಲ ಅಂದಾಗ ಮಾತ್ರ ಕೊನೆಯ ಆಯ್ಕೆಯಾಗಿ ಇವುಗಳನ್ನ ಅಕ್ಸೆಪ್ಟ್ ಮಾಡಬಹುದು. ಸರಿ, ಹಾಗಾದ್ರೆ ಇಲ್ಲಿಯವರೆಗೂ ನಾವು ಚರ್ಚೆ ಮಾಡಿದ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ನೋಡೋಣ ಬನ್ನಿ. ಈ ಇಡೀ ಡಾಕ್ಯುಮೆಂಟ್ಗಳ ಪಯಣ ಕೊನೆಗೆ ಹೇಗೆ ಒಂದು ನ್ಯಾಯಯುತ ಮತ್ತು ಪಾರದರ್ಶಕವಾದ ಒಪ್ಪಂದಕ್ಕೆ ದಾರಿ ಮಾಡಿಕೊಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಪ್ರತಿಯೊಂದು ಡಾಕ್ಯುಮೆಂಟ್ಗೂ ತನ್ನದೇ ಆದ ಒಂದು ಸ್ಪಷ್ಟವಾದ ಉದ್ದೇಶ ಇದೆ. ಇವೆಲ್ಲ ಒಟ್ಟಿಗೆ ಸೇರಿ ಪಾಲಿಸಿದಾರ ಮತ್ತು ಇನ್ಶೂರೆನ್ಸ್ ಕಂಪನಿ ಇಬ್ಬರಿಗೂ ಸುರಕ್ಷತೆ ನೀಡುವಂತಹ ಒಂದು ಸ್ಪಷ್ಟ, ಕಾನೂನುಬದ್ಧ ಒಪ್ಪಂದವನ್ನ ರೂಪಿಸ್ತವೆ. ಈ ಮಾಹಿತಿ ಇನ್ಮುಂದೆ ನೀವು ಇನ್ಶೂರೆನ್ಸ್ ಖರೀದಿಸುವಾಗ ಇನ್ನಷ್ಟು ಆತ್ಮವಿಶ್ವಾಸದಿಂದ, ಹೆಚ್ಚು ಜಾಗೃತರಾಗಿ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡುತ್ತೆ. ಈ ವಿವರಣೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು.